ಕರ್ನಾಟಕ ಮಾಧ್ಯಮ ಮಹಾ ಒಕ್ಕೂಟದಿಂದ ಪತ್ರಿಕಾ ದಿನಾಚರಣೆ. ಪತ್ರಕರ್ತರು ಸ್ವಾವಲಂಬಿಗಳು. ಪ್ರಿಂಟ್ ಮೀಡಿಯಾ ಹಾಗೂ ದೃಶ್ಯ ಮಾಧ್ಯಮಗಳು ದೇಶದ ಕಾನೂನಿನ ನಾಲ್ಕನೇ ಅಂಗವಾಗಿದ್ದು, ರಾಜಕೀಯ ಹಾಗೂ ಜನಸಾಮಾನ್ಯರ ಮಧ್ಯೆ ನಿಂತು ಸಮಾಜವನ್ನ ತಿದ್ದುವಂತಹ ಕೆಲಸವನ್ನ ಇಂದಿನ ಪತ್ರಕರ್ತರು ಮಾಡುತ್ತಿದ್ದಾರೆ ಎಂದು ಶಾಸಕ ಟಿ ರಘುಮೂರ್ತಿ ತಿಳಿಸಿದರು. ಇವರು ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಆಯೋಜಿಸಿರುವ ಕರ್ನಾಟಕ ಮಾಧ್ಯಮ ಮಹಾ ಒಕ್ಕೂಟದ ವತಿಯಿಂದ ಆಯೋಜಿಸಿರುವ ಕಾರ್ಯಕ್ರಮಕ್ಕೆ ಸಸಿಗೆ ನೀರು ಎರಚುವ ಮೂಲಕ ಮಾತನಾಡಿದರು. ಈ ಹಿಂದೆ ಪತ್ರಕರ್ತರು ಪ್ರಿಂಟ್ ಮೀಡಿಯಾವನ್ನ ಅವಲಂಬಿಸಿಕೊಂಡು ಬಂದಿದ್ದು, ಇತ್ತೀಚಿನ ದಿನಮಾನಗಳಲ್ಲಿ ತಂತ್ರಜ್ಞಾನ ಹೆಚ್ಚಾಗಿರುವುದರಿಂದ ದೃಶ್ಯ ಮಾಧ್ಯಮಗಳು ಪ್ರಾರಂಭವಾಗಿವೆ. ಪ್ರತಿ ಕ್ಷಣದ ಸುದ್ದಿಗಳನ್ನ ಸಾಮಾನ್ಯ ಜನರಿಗೆ ತಲುಪಿಸುತ್ತಿರುವುದು ಉತ್ತಮ ಸಂದೇಶವಾಗಿದೆ. ಇದರಿಂದ ರಾಜ್ಯ ರಾಜಕಾರಣ ಹಾಗೂ ಎಲ್ಲ ಇಲಾಖೆಗೂ ಕೂಡ ಪತ್ರಕರ್ತರ ಪಾತ್ರ ಬಹುಮುಖ್ಯವಾಗಿದೆ. ಅಲ್ಲದೆ ನಮ್ಮ ತಾಲೂಕಿನಲ್ಲಿರುವ ಪ್ರತಿಯೊಬ್ಬ ಪತ್ರಕರ್ತರಿಗೂ ಸೂರು ಹಾಗೂ ಪತ್ರಿಕೆ ಭವನ ನಿರ್ಮಿಸುವುದಾಗಿ ಭರವಸೆ ನೀಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಖ್ಯಾತ ಸಾಹಿತಿ ಬಿ ತಿಪ್ಪಣ್ಣ ಮರಿಕುಂಟೆ ಮಾತನಾಡಿ, ಇತ್ತೀಚಿನ ದಿನಮಾನಗಳಲ್ಲಿ ಪತ್ರಕರ್ತರು ಯಾವುದೇ ವೇತನವಿಲ್ಲದೆ ತಮ್ಮ ದಿನನಿತ್ಯದ ಜೀವನವನ್ನ ಕಷ್ಟಕರವಾಗಿ ಸಾಗಿಸಿಕೊಂಡು ಹೋಗುತ್ತಿದ್ದಾರೆ. ಇಂದಿನ ಪತ್ರಕರ್ತರಿಗೆ ಸರ್ಕಾರದಿಂದ ಯಾವುದೇ ರೀತಿಯ ಭದ್ರತೆ ಇಲ್ಲದೆ ಸಮಾಜ ಮುಖ್ಯವಾಗಿ ಬಡತನ ಇದ್ರೂ ಬಡತನ ತೋರಿಸಿಕೊಳ್ಳದೆ ಸ್ವಾವಲಂಬಿ ಜೀವನ ನಡೆಸುತ್ತಿದ್ದಾರೆ. ಇನ್ನು ಈ ಸಮಾರಂಭದಲ್ಲಿ ಹಿರಿಯ ಪತ್ರಕರ್ತರಿಗೆ, ಹಿರಿಯ ನಾಗರಿಕರಿಗೆ, ಸಾಹಿತಿಗಳಿಗೆ ಸನ್ಮಾನಿಸಲಾಯಿತು. ಇನ್ನು ಈ ವೇಳೆ ಕರ್ನಾಟಕ ಮಾಧ್ಯಮ ಮಹಾ ಒಕ್ಕೂಟದ ರಾಜ್ಯಾಧ್ಯಕ್ಷ ಕೆ ಶಿವಕುಮಾರ್, ಉಪಾಧ್ಯಕ್ಷ ಡಿ ಈಶ್ವರಪ್ಪ, ಜಿಲ್ಲಾಧ್ಯಕ್ಷ ಕರುನಾಡ ಜಿಯಾಉಲ್ಲಾ, ತಾಲೂಕು ಅಧ್ಯಕ್ಷ ಗಂಗಾಧರ್, ಡಿಎಸ್ಎಸ್ ನಾಯಕ ವಿಜಯ್ ಕುಮಾರ್, ಕಾಂಗ್ರೆಸ್ ಮುಖಂಡ ನೇತಾಜಿ ಪ್ರಸನ್ನಕುಮಾರ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Mounesh Achar, N K S T V four news, Challakere.
ನಾಲ್ಕು ಅಂಗಗಳೇನಿದೆ, ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ, ಅವೆಲ್ಲ ಅಂಗಗಳನ್ನು ನೋಡೋದಕ್ಕೆ ಅದೇ ಬಹುಶಃ ಎಲ್ಲರನ್ನ ಯಾ ಯಾವುದೇ ಅಂಗಗಳು ತಪ್ಪು ಮಾಡಿದಂಥ ಸಂದರ್ಭದಲ್ಲಿ ಅದನ್ನು ತಿಳಿಸೋಂಥ ಕೆಲಸ ಪತ್ರಿಕಾ ರಂಗ ಮಾಡ್ತದೆ. ಜೊತೆಗೆ ನಮ್ಮ ಜಿಯೋ ಅವರು ಹೇಳಿದಂತೆ ಜನರ ಸಮಸ್ಯೆಗಳನ್ನು ಏನು ಯಾವುದೇ ಒಂದು ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ತಿಳಿಸೋಂಥ ಕೆಲಸ, ಸಾರ್ವಜನಿಕರ ಸಮಸ್ಯೆಗಳನ್ನು ಬಗೆಹರಿಸೋಂಥ ಕೆಲಸ ಮಾಧ್ಯಮದ ಮುಖಾಂತರ ಆಗುತ್ತಂತೇಳಿ ಖಂಡಿತವಾಗ್ಲೂ ಕೂಡ ಏನು ನಮ್ಮ ಮಾಧ್ಯಮ ಇದೆ, ಈ ಮಾಧ್ಯಮ ಭಾಳಷ್ಟು ಯಾವುದೇ ಸಂದರ್ಭದಲ್ಲಿ, ಯಾಕಂದರೆ ಶಾಸಕರಿಗೆ ಶಾಸಕಾಂಗದಲ್ಲಿ ತಪ್ಪುಗಳಾದಂಥ ಸಂದರ್ಭದಲ್ಲಿ, ಕಾರ್ಯಾಂಗದಲ್ಲಿ ಆದಂಥ ಸಂದರ್ಭದಲ್ಲಿ, ಜೊತೆಗೆ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಕೂಡ ಕೆಲವೊಂದು ಸಂದರ್ಭ ಏನು ನಡೆಯುತ್ತೆ ಅಂತ ತಿಳಿಸಂಥದ್ದು, ಪ್ರಪಂಚದ ಎಲ್ಲ ವಿಷಯಗಳನ್ನು ಜನರಿಗೆ ತಿಳಿಸಂಥ ಒಂದು ಕೆಲಸ ಈ ಒಂದು ಮಾಧ್ಯಮದ ಮುಖಾಂತರ ನಡೀತಾ ಇದೆ.
ಉದ್ಯಮವನ್ನೇ ನಂಬಿಕೊಂಡು ಅವರಿಗೆ ಪೆನ್ಷನ್ ಇಲ್ಲ, ತಿಂಗಳ ಯಾವುದೇ ಒಂದು ಆದಾಯ ಮೂಲಗಳಿಲ್ಲ, ಆದರೆ ಆ ಪತ್ರಿಕೆಗೋಸ್ಕರ ತನ್ನ ಜೀವವನ್ನೇ ತೇದು ಇವತ್ತು ಬದುಕ್ತಾ ಇರುವಂಥವರು ಪ್ರಾಮಾಣಿಕರು ಭಾಳಷ್ಟು ಜನ ಇದ್ದಾರೆ. ಅಂಥವರಿಗೆ ಅನುಕೂಲ ಆಗುವ ಥರದಲ್ಲಿ ಯಾವುದಾದ್ರೂ ಒಂದು ಮಾಸಾಶನವೋ ಅಥವಾ ಬೇರೆ ಒಂದು ಸೌಕರ್ಯಗಳನ್ನು ಒದಗಿಸುವಂಥ ಕೆಲಸವನ್ನು ತಾವು ಮಾಡ್ತೀರಿ ಅಂಥೇಳಿ ನಾನು ಭಾವಿಸ್ತೇನೆ. ತಾವೆಲ್ಲರೂ ಕೂಡ ಇವತ್ತಿಲ್ಲಿ ಸೇರಿ ಮಾಡ್ತಕ್ಕಂಥದ್ದು ನನಗೆ ನಿಜವಾಗ್ಲೂ ಸಂತೋಷ ತಂದಿದೆ. ನಾನೊಂದು ಐವತ್ತು ವರ್ಷದ ಕೆಳಗೆ ಏನಿದ್ದೆ ಅಂತ ನನಗೆ ಬಹಳ ಖುಷಿ ಆಗ್ತದೆ. ಇಪ್ಪತ್ತೈದನೇ ವಯಸ್ಸಿಗೆ ನಾನಾಗಲೇ ಅಲ್ಲಿ ಪತ್ರಿಕೆಯನ್ನು ಮಾಡಿ ಒಂದು ಸಂಪಾದಕ ಅನ್ನುವಂಥದ್ದೇ ನನಗೆ ಸಂಭ್ರಮ ಇತ್ತು, ಅವತ್ತು ಖುಷಿ ಇತ್ತು. ಸ್ವಂತ ಮುದ್ರಣ ಅವತ್ತು ನಾವೇ ಮಾಡ್ತಾ ಇದ್ದಿದ್ದರಿಂದ ಅದು ಅಷ್ಟು ಕಷ್ಟ ಇರಲಿಲ್ಲ. ಇವತ್ತು ಬಹಳ ಕಷ್ಟ ಇದೆ. ಆ ದಿಕ್ಕಲ್ಲಿ ಹೋರಾಟ ಮಾಡ್ತಿರ್ತಕ್ಕಂಥ ಎಲ್ಲ ಪತ್ರಿಕಾ ರಂಗದ ನನ್ನ ಬಂಧುಗಳಿಗೆ ಯಶಸ್ಸನ್ನು ಕೋರ್ತಾ, ನಿಮ್ಮ ಮನಸ್ಸು ದೃಢವಾಗಿರಲಿ, ಒಳ್ಳೆಯ ಕಾಲ ಬರ್ತದೆ ಅನ್ನುವಂಥ ಆಶಾವಾದವನ್ನು ನಾವು ಇಟ್ಕೊಂಡೇ ಬದುಕೋಣ. ಇವತ್ತು ನಮಗೆ ಸ್ಪಂದಿಸುವಂಥ ಒಬ್ಬ ರಾಜಕಾರಣಿ ನಮಗೆ ಸಿಕ್ಕಿದ್ದಾರೆ. ಅದನ್ನ ಈ ಸಂದರ್ಭಕ್ಕೆ ನಾನು ಹೊಗಳ್ತೀನಿ ಅಂತ ನನಗೆ ಅಲ್ಲ ಅದು. ಯಾಕೆಂತ ಹೇಳಿದ್ರೆ ಇದೇನು ಚುನಾವಣೆ ಬಂದಿಲ್ಲ, ಈಗ ಅವ್ರಿಗೇನು ನಾವು ಓಟ್ ಹಾಕಂಗಿಲ್ಲ, ಅವರಾಗಲೇ ಆಯ್ಕೆ ಆಗಿದ್ದಾರೆ ಈಗಾಗಲೇ ಮೂರನೇ ಸಾರಿ. ಆದರೆ ಒಂದು ನನಗೆ ತುಂಬ ಖುಷಿ ಕೊಡುವಂಥದ್ದು ಏನು ಅಂದರೆ, ನಾನು ತುಂಬ ಎಲ್ಲ ಚಿಂತನಶೀಲರು ನೀವಿರೋದ್ರಿಂದ ಒಂದು ಮಾತು ನನಗೆ ಜ್ಞಾಪಕ ಆಗ್ತದೆ. ಒನ್ ಹೂ ಪಾಲಿಟಿಷಿಯನ್ ಇದಾರಲ್ಲ, ಅವರಿಗೆ ಹೇಳ್ತಾರೆ, ಅವರಿಗೆ ಮುತ್ಸದ್ದಿ ಅನ್ನೋದಕ್ಕೆ ಇನ್ನೊಂದು ಹೆಸರಿದೆ, ರಾಜಕಾರಣಿ ಅನ್ನೋದಕ್ಕೆ ಇನ್ನೊಂದು ಹೆಸರಿದೆ. ಒಬ್ಬ ರಾಜಕಾರಣಿ ತನ್ನ ಚುನಾವಣೆಗೋಸ್ಕರ ಕೆಲಸ ಮಾಡ್ತಾನೆ, ಒಬ್ಬ ರಾಜಕಾರಣಿ ತನ್ನ ಮುಂದಿನ ಚುನಾವಣೆಗೋಸ್ಕರ. ಆದರೆ ಒಬ್ಬ ಮುತ್ಸದ್ದಿ ತನ್ನ ಮುಂದಿನ ಭವಿಷ್ಯಕ್ಕೋಸ್ಕರ ಕೆಲಸ ಮಾಡ್ತಾನೆ ಅನ್ನುವಂಥದ್ದೊಂದು ಮಾತು. ಅದನ್ನು ಇಂಗ್ಲೀಷಲ್ಲಿ ಚೆನ್ನಾಗಿ ಹೇಳ್ತಾರೆ, a politician one who works for the next election, a politician one who works for the next election. ಮತ್ತು ಇನ್ನೊಂದು ಒಬ್ಬ ಅವನು.